ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೂರು ಬಗೆಯ ರೆಸಿಪಿಗಳನ್ನು ತೋರಿಸ್ತಾ ಇದ್ದೇನೆ. ಒಂದಕ್ಕಿಂತ ಒಂದು ಸೂಪರ್ ಆಗಿರ್ತದೆ, ನಿಮಗೂ ಕೂಡ ಇದು ತುಂಬಾನೇ ಉಪಯೋಗ ಆಗಬಹುದು. ಹಾಗಾಗಿ ಪೂರ್ಣ ವಿಡಿಯೋವನ್ನು ನೋಡಿ. ಮೊದಲನೇ ರೆಸಿಪಿಯನ್ನು ಮಾಡಲಿಕ್ಕೆ ಒಂದು ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಕಾಲು ಟೀ ಚಮಚ ಆಗುವಷ್ಟು ಸಾಸಿವೆ, ಹಾಗೆ ಉದ್ದಿನಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಸಾಸಿವೆ ಎಲ್ಲ ಚಟಪಟ ಅಂದ ನಂತರ ಇದಕ್ಕೆ ಅರ್ಧ ಭಾಗದಷ್ಟು ಕಟ್ ಮಾಡಿರುವ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿಯನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ತೇನೆ. ಸ್ವಲ್ಪ ಬಾಡಿ ಆದ ನಂತರ ಅರ್ಧ ಭಾಗದಷ್ಟು ಕಟ್ ಮಾಡಿರುವಂತಹ ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಕ್ಯಾರೆಟನ್ನು ಒಂದು ಟೇಬಲ್ ಚಮಚ ಆಗುವಷ್ಟು ಹಾಕ್ಕೊಳ್ತಾ ಇದ್ದೇನೆ. ಟೊಮೆಟೊ ಎಲ್ಲ ಮೆತ್ತಗಾಗುವ ತನಕ, ಕ್ಯಾರೆಟ್ ಸ್ವಲ್ಪ ಬೇಯುವ ತನಕ ಇದನ್ನು ಬಾಡಿಸ್ಕೊಳ್ತೇನೆ. ಕ್ಯಾರೆಟ್ ತುಂಬ ಮೆತ್ತಗಾಗುವ ತನಕ ಬೇಯಿಸಬೇಕು ಅಂತಿಲ್ಲ, ಸ್ವಲ್ಪ ಕ್ರಂಚಿಯಾಗಿದ್ರೂ ಕೂಡ ಚೆನ್ನಾಗಾಗ್ತದೆ. ಈಗ ಇದಕ್ಕೆ ಒಂದು ಹಸಿಮೆಣಸನ್ನ ಉದ್ದಕ್ಕೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಟೀ ಚಮಚ ಆಗುವಷ್ಟು ಟೊಮೆಟೊ ಕೆಚಪ್ಪನ್ನು ಹಾಕಿದ್ದೇನೆ. ನಂತರ ಕಾಲು ಟೀ ಚಮಚ ಆಗುವಷ್ಟು ಸೋಯಾ ಸಾಸನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಆಪ್ಷನಲ್, ನಿಮಗೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ಪರಿಮಳ ಚೆನ್ನಾಗಿ ಬರ್ತದೆ ಅಂತ ಹಾಕ್ಕೊಳ್ತಾ ಇದ್ದೇನೆ. ಒಮ್ಮೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಗರಂ ಮಸಾಲೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅಥವಾ ಮ್ಯಾಗಿ ಮಸಾಲ ಇದ್ದರೆ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು, ತುಂಬಾ ಚೆನ್ನಾಗಾಗ್ತದೆ. ಯಾವುದಾದ್ರೂ ಒಂದು ಮಸಾಲೆಯ ಪುಡಿಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಯಾವುದೂ ಇಲ್ಲ ಅಂದರೆ ಮನೆಯಲ್ಲಿರುವಂತಹ ವಾಂಗಿಬಾತ್ ಪೌಡ್ರನ್ನಾದರೂ ಹಾಕ್ಕೊಳ್ಬೋದು. ಅದರಲ್ಲಿ ಕೂಡ ಮಸಾಲೆ ಐಟಮ್ ಎಲ್ಲ ಇರ್ತದೆ, ಅದನ್ನಾದರೂ ಹಾಕ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉರಿಯನ್ನು ಆಫ್ ಮಾಡಿ ಈಗ ಇದಕ್ಕೆ ಚಪಾತಿ ಉಳಿದಿದೆ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಉದ್ದುದ್ದಕ್ಕೆ ಕಟ್ ಮಾಡಿ ಸೇರಿಸ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ನೂಡಲ್ಸ್ ರೀತಿಯಲ್ಲಿ ಉಳಿದಿರುವ ಚಪಾತಿಯ ಒಂದು ಸ್ನ್ಯಾಕ್ಸ್ ರೆಡಿ ಆಗ್ತದೆ. ಚಪಾತಿ ಉಳಿದಾಗ ಮನೆಯಲ್ಲಿ ಯಾರು ತಿನ್ನೋದಿಲ್ಲ ಅಲ್ವಾ, ಅಂಥ ಟೈಮಲ್ಲಿ ಈ ರೀತಿಯಾಗಿ ಮಾಡಿಕೊಟ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ. ತುಂಬಾನೇ ರುಚಿಕರವಾಗಿರ್ತದೆ. ಖಂಡಿತ ಚಪಾತಿ ಉಳಿದಾಗ ಈ ರೀತಿಯಾಗಿ ಒಮ್ಮೆ ಮಾಡೋದನ್ನು ಮರಿಬೇಡಿ. ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗ್ತದೆ. ಸಾಸ್ ಎಲ್ಲ ಹಾಕಿರೋದ್ರಿಂದ ಅದರ ಘಮದೊಂದಿಗೆ ತುಂಬಾನೇ ಚೆನ್ನಾಗಾಗ್ತದೆ. ಮಸಾಲೆಯು ಕೂಡ ಬಿದ್ದಿರೋದ್ರಿಂದ ತುಂಬಾನೇ ಚೆನ್ನಾಗಾಗ್ತದೆ ತಿನ್ಲಿಕ್ಕೆ. ಈಗ ಇನ್ನೊಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಒಂದು ಕಾಲು ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೇನೆ. ಈಗ ಒಂದು ಮಿಕ್ಸಿ ಜಾರಲ್ಲಿ ಕಾಲು ಕಪ್ ಆಗುವಷ್ಟು ಹಸಿ ಕಾಯಿ ತುರಿಯನ್ನು ಹಾಕಿ ಅಗತ್ಯ ಇರುವಷ್ಟು ನೀರನ್ನು ಹಾಕಿ ನುಣ್ಣಗೆ ರುಬ್ಬಿ ಅದರ ಹಾಲನ್ನು ತೆಕ್ಕೊಳ್ತಾ ಇದ್ದೇನೆ. ಕಾಯಿಯ ಹಾಲನ್ನು ಇಲ್ಲಿ ತೆಗಿಬೇಕು ಈ ರೆಸಿಪಿಗೆ.
ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದ ನಂತರ ಕಟ್ ಮಾಡಿಟ್ಟಿರುವ ಚಪಾತಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಚೌಕ ಚೌಕವಾಗಿ ಕಟ್ ಮಾಡ್ಕೊಂಡಿದ್ದೇನೆ. ನಾನಿಲ್ಲಿ ಒಂದೂವರೆ ಚಪಾತಿಯಿಂದ ಈ ಪಾಯಸವನ್ನು ಮಾಡ್ಕೊಳ್ತಾ ಇದ್ದೇನೆ. ಇದು ಚಪಾತಿ ಆಲ್ರೆಡಿ ಬೆಂದಿರೋದ್ರಿಂದ ತುಂಬ ಹೊತ್ತು ಬೇಯಿಸುವ ಅಗತ್ಯ ಕೂಡ ಇಲ್ಲ. ಒಂದು ಕುದಿ ಬಂದರೆ ಸಾಕು. ಸ್ವಲ್ಪ ನೀರನ್ನೆಲ್ಲ ಹೀರ್ಕೊಂಡು ಮೆತ್ತಗಾಗ್ತದೆ. ಅಷ್ಟಾದ ತಕ್ಷಣ ಇದಕ್ಕೆ ಜಜ್ಜಿರುವಂತಹ ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ತೆಗೆದಿಟ್ಟಿರುವಂತಹ ಕಾಯಿಯ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿಯನ್ನು ಬರ್ಸ್ಕೊಂಡ್ರೆ ಪಾಯಸ ರೆಡಿ ಆಗ್ತದೆ. ತುಂಬಾನೇ ಸಿಂಪಲ್ ಆಗಿ ದಿಢೀರಾಗಿ ಮಾಡುವಂತಹ ಪಾಯಸ ಇದು. ಯಾರಾದರೂ ಸಡನ್ನಾಗಿ ಮನೆಗೆ ಗೆಸ್ಟ್ ಬಂದರೆ, ಅಕಸ್ಮಾತ್ ನಿಮ್ಮ ಹತ್ರ ಚಪಾತಿ ಇತ್ತು ಅಂದರೆ ಈ ರೆಸಿಪಿಯನ್ನು ಮಾಡ್ಬೋದು. ಯಾರು ಬಂದಿಲ್ಲ ಅಂದರೆ ನಿಮಗೆ ಈ ರೆಸಿಪಿಯನ್ನು ಮಾಡಿ ತಿನ್ಬೋದು. ಈಗ ಕೊನೆಯಲ್ಲಿ ತುಪ್ಪದಲ್ಲಿ ಹುರಿದಿರುವ ಗೋಡಂಬಿಯನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ದ್ರಾಕ್ಷಿಯನ್ನು ಕೂಡ ಹಾಕಿದ್ದೇನೆ. ಏನಾದರೂ ಸಿಹಿಯಾಗಿ ತಿನ್ನಬೇಕು ಅಂತ ಅನಿಸಿದಾಗ ಉಳಿದಿರುವ ಚಪಾತಿ ಇದ್ದರೆ ಈ ರೀತಿಯಾಗಿ ನೀವು ಪಾಯಸವನ್ನು ಮಾಡ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಪಾಯಸ ರೆಡಿ ಆಗ್ತದೆ. ಇದೊಂದು ರೀತಿ ಗೋಧಿಯ ನುಚ್ಚಿನಿಂದ ಪಾಯಸ ಮಾಡ್ತೇವಲ್ಲ, ಗೋಧಿ ಕಡಿ ಪಾಯಸ ಅಂತ ಹೇಳ್ತೇವೆ, ಆ ರೀತಿಯಲ್ಲಿ ಇರ್ತದೆ. ಚಪಾತಿಯಿಂದ ಮಾಡಿದ್ದು ಅಂತ ತಿನ್ನುವಾಗ ಗೊತ್ತೇ ಆಗೋದಿಲ್ಲ, ತುಂಬಾನೇ ರುಚಿಕರವಾಗಿರ್ತದೆ. ಖಂಡಿತ ನೀವು ಒಮ್ಮೆ ಆದರೂ ಈ ರೆಸಿಪಿಯನ್ನ ಟ್ರೈ ಮಾಡಿ. ಈಗ ಇನ್ನೊಂದು ರೆಸಿಪಿಯನ್ನ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆಯನ್ನ ಕಾಯಲಿಕ್ಕೆ ಇಟ್ಟಿದ್ದೇನೆ. ದೋಸೆ ಕಲ್ಲಲ್ಲಿ ಹಾಕಿ ಇಟ್ಟಿದ್ದೇನೆ. ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಇದು ಸಾಕಾಗ್ತದೆ. ನಂತರ ಕಟ್ ಮಾಡಿರುವಂತಹ ಚಪಾತಿಯನ್ನ ಇಟ್ಟು ಇದನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತೇನೆ. ಚೆನ್ನಾಗಿ ಗರಿ ಆಗುವ ತನಕ ಆಚೆ ಈಚೆ ತಿರುವಿ ಇದನ್ನ ಕಾಯಿಸ್ಕೊಳ್ಬೇಕು. ಚೌಕಾಕಾರವಾಗಿ ಅಥವಾ ತ್ರಿಕೋನಾಕಾರವಾಗಿ ನೀವು ಇದನ್ನ ಚಪಾತಿ ಕಟ್ ಮಾಡಿ ಬಳಸ್ಕೊಳ್ಬಹುದು. ಚೆನ್ನಾಗಾಗ್ತದೆ, ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ, ಏನೋ ಹೊಸ ತಿಂಡಿ ಅಂತ ಅನಿಸ್ತದೆ. ಸ್ವಲ್ಪ ಆ ಕಡೆ ಈ ಕಡೆ ತಿರುವಿ ಪ್ರೆಸ್ ಮಾಡ್ತಾ ಸ್ವಲ್ಪ ಗೋಲ್ಡನ್ ಕಲರ್ ಬರುವ ತನಕ ಕರೆದು ತೆಕ್ಕೊಂಡ್ರೆ ಆಯಿತು. ಗರಿ ಗರಿಯಾಗಿ ಬರ್ತದೆ, ಅದು ಹಪ್ಪಳದ ರೀತಿಯಲ್ಲಿ ಆಗ್ತದೆ. ಎಣ್ಣೆಯನ್ನು ಇಳಿಸಿ ತೆಗೆದಿಟ್ಕೊಂಡಿದ್ದೇನೆ. ಈಗ ಒಂದು ಪ್ಲೇಟಲ್ಲಿ ಒಂದು ಟೇಬಲ್ ಚಮಚ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿದ್ದು ಹಾಕಿದ್ದೇನೆ. ಅರ್ಧ ಭಾಗದಷ್ಟು ಈರುಳ್ಳಿ, ಅರ್ಧ ಭಾಗದಷ್ಟು ಟೊಮೆಟೊವನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಇದಕ್ಕೆ ಹಾಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಚಾಟ್ ಮಸಾಲ ಪುಡಿಯನ್ನು ಹಾಕೊಳ್ತಾ ಇದ್ದೇನೆ. ನಂತರ ರುಚಿಗೆ ಬೇಕಾಗುವಷ್ಟು ಈ ತರಕಾರಿ ಏನಿದೆ ಅದಕ್ಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗಾಗಲೇ ಚಪಾತಿಯನ್ನು ಕರೆದಿಟ್ಟಿದ್ದು ತಣ್ಣಗಾಗಿದೆ, ಗರಿ ಗರಿಯಾಗಿ ಇರ್ತದೆ. ನಂತರ ಅದನ್ನು ಪ್ಲೇಟಲ್ಲಿ ಇಟ್ಟು ಜೋಡಿಸ್ಕೊಂಡು ನಂತರ ಅದರ ಮೇಲೆ ಕಟ್ ಮಾಡಿ ಇಟ್ಟು ನಾವು ಮಿಕ್ಸ್ ಮಾಡಿಟ್ಟಿರುವಂತಹ ತರಕಾರಿಯ ಮಿಶ್ರಣ ಏನಿದೆ ಅದನ್ನು ಹಾಕಿ ಸರ್ವ್ ಮಾಡಿದರೆ ರುಚಿಯಾದ ಒಂದು ಸ್ನ್ಯಾಕ್ಸ್ ಕೂಡ ರೆಡಿ ಆಗ್ತದೆ. ಇದು ಕೂಡ ತುಂಬಾನೇ ಚೆನ್ನಾಗಾಗ್ತದೆ. ಪಾಪಡ್ ಚಾಟ್ ಅಂತ ಸಿಗ್ತದಲ್ಲ, ಆ ರೀತಿ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಖಂಡಿತ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಈ ಮೂರು ರೆಸಿಪಿಗಳು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ.
ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಯಾವಾಗಲಾದರೂ ಚಪಾತಿ ಮಾಡಿದ್ದು ಉಳಿದ್ರೆ ಖಂಡಿತ ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.